ಹಾಯ್, ನಮಸ್ತೆ. ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ ಮಾಡಿದ್ದೆ. ಉಪ್ಪಿನಕಾಯಿನ ಹೇಗೆ ಮಾಡಿದ್ದೆ ಅಂತ ವಿಡಿಯೋನ ಹಾಕಿದ್ದೇನೆ, ನೋಡಿಕೊಂಡು ಬನ್ನಿ. ನಾನಿಲ್ಲಿ 16 ನಿಂಬೆಹಣ್ಣನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಒರೆಸಿಕೊಂಡು ಇಟ್ಟುಕೊಂಡಿದ್ದೇನೆ. ಸ್ವಲ್ಪವೂ ನೀರಿರಬಾರ್ದು. ಮೊದಲು ನಿಂಬೆಹಣ್ಣನ್ನು ಬೇಯಿಸಿಕೊಳ್ಬೇಕು. ದಿಢೀರಾಗಿ ಉಪ್ಪಿನಕಾಯಿ ಮಾಡಿ ತಿನ್ನಬೇಕು ಅಂತ ಆದಾಗ ಈ ರೀತಿಯಾಗಿ ಬೇಯಿಸಿ ಉಪ್ಪಿನಕಾಯಿಯನ್ನು ಮಾಡಿಕೊಳ್ಬೋದು. ನಿಂಬೆಹಣ್ಣನ್ನು ಬೇಯಿಸಿ ಉಪ್ಪಿನಕಾಯಿ ಮಾಡೋದ್ರಿಂದ ಉಪ್ಪಿನಕಾಯಿ ಕಹಿ ಬರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ.
ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಸ್ವಲ್ಪ ನೀರನ್ನು ಹಾಕಿಕೊಂಡು ಪಾಕಕ್ಕೆ ಇಟ್ಟುಕೊಳ್ಬೇಕು. ಈ ಉಪ್ಪಿನಕಾಯಿ ಸಿಹಿ ಇಷ್ಟಪಡೋರಿಗೆ ಇಷ್ಟ ಆಗ್ತದೆ. ನೋಡಿ, ಈ ಪಾಕ ಇಷ್ಟಾದರೆ ಸಾಕು, ತುಂಬ ಗಟ್ಟಿ ಆಗಬೇಕು ಅಂತ ಇಲ್ಲ.
ಸಕ್ಕರೆಯ ಬದಲು ಬೆಲ್ಲವನ್ನು ಸಹ ಇದೇ ರೀತಿಯಾಗಿ ಪಾಕ ಮಾಡಿ ಹಾಕಿಕೊಳ್ಬೋದು.
ಬೆಂದಿರೋ ನಿಂಬೆಹಣ್ಣನ್ನು ಚೆನ್ನಾಗಿ ಒರೆಸಿಕೊಂಡು ಕಟ್ ಮಾಡಿ ಬೀಜವನ್ನೆಲ್ಲ ತೆಗೆದು ಉಪ್ಪನ್ನು ಹಾಕಿ ಇಟ್ಟುಕೊಂಡಿದ್ದೇನೆ. 1 ಸ್ಪೂನು ಅರಿಶಿನವನ್ನು ಸೇರಿಸ್ತೇನೆ. ಅರ್ಧ ಕಪ್ ಆಗುವಷ್ಟು ಮೆಣಸಿನ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. 5 ಸ್ಪೂನು ಎಣ್ಣೆ, ಸ್ವಲ್ಪ ಇಂಗನ್ನು ಹಾಕಿ ಬಿಸಿ ಮಾಡಿಕೊಳ್ತೇನೆ. ಎಣ್ಣೆ ತಣಿದ ಮೇಲೆಯೇ ಉಪ್ಪಿನಕಾಯಿಗೆ ಸೇರಿಸಿಕೊಳ್ಬೇಕು. ಈಗ ಸಕ್ಕರೆ ಪಾಕವನ್ನು ಸಹ ಸೇರಿಸಿಕೊಳ್ಳುತ್ತೇನೆ. ಎಣ್ಣೆಯನ್ನು ಸಹ ಸೇರಿಸಿಕೊಳ್ತೇನೆ. ನಾನಿಲ್ಲಿ 10 ಸ್ಪೂನು ಸಾಸಿವೆ, 2 ಸ್ಪೂನು ಮೆಂತೆಯನ್ನು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ಹುರಿದುಕೊಳ್ಬೇಕು. ಸಾಸಿವೆ ಮತ್ತು ಮೆಂತೆಯ ಪೌಡರನ್ನು ಸಹ ಸೇರಿಸಿಕೊಳ್ತೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಈಗ ತುಂಬ ರುಚಿಯಾದ ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ ಊಟಕ್ಕೆ ರೆಡಿ ಇದೆ. ನೀವು ಸಹ ಈ ಉಪ್ಪಿನಕಾಯಿನ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.